ಹೇಳಿ.
ಇದು ವಾಕಿಂಗ್ ಯಾರು ಮಾಡಕ್ಕಾಗಲ್ಲ, ಮನೆಗೆ ಕೆಲಸ ಇರ್ತಾವ, ವಾಕಿಂಗ್ ಅಥವಾ ಮಾಡಕ್ಕಾಗಲ್ಲ ಅಂದವರು ಮನೆಗೆ ಹೆಂಗ್ ಮಾಡ್ಕೋಬೇಕಂದ್ರೆ, ಫಸ್ಟ್ ಈ ಕಾಲು ಎರಡು ಹಿಂಗ್ ಇರ್ತದಲ್ಲ, ಈ ಕಾಲು ಹಿಂಗ್ ಮೇಲೆ ಇಟ್ಕೋಬೇಕು, ಈ ಕಾಲು ಹಿಂದಕ್ಕೆ ಸರ್ಸ್ಕೊಂಡ್ಬಿಡ್ಬೇಕು ಅಷ್ಟೇ. ಸರ್ಸ್ಕೊಂಡ್ಬಿಟ್ಟು ಈ ಕೈಯನ್ನ ಈ ಕಾಲಿಗೆ ಹಿಂಗ್ ಕರೆಕ್ಟ್ ಬರ್ಬೇಕು, ಈ ಕಾಲಿಗೆ ಹಿಂಗ್ ಬರ್ಬೇಕು.
ಇದು ಇದು ಹಚ್ಬೇಕು ಇದಕ್ಕೆ.
ಇದನ್ನ
Fingers toes.
ಈ ಕಾಲ್ನ ಹಿಂಗ ಜೋರ್ಸೆ ಹೊಡಿಬೇಕು ಹಿಂಗ. ಕರೆಕ್ಟ್ 20 ನಿಮಿಷ ಹೊಡೆದ್ರೆ ನೀವು ನಮ್ಮಲ್ಲಿ ಏನೇನ್ ರೋಗ ಇರ್ತಾವ ಎಲ್ಲ ಹೋಗ್ತಾವ. ಆಮೇಲೆ ವಾಕಿಂಗು ನಾವು 45 ನಿಮಿಷದ ವಾಕಿಂಗ್ ಇದರಲ್ಲೇ ಬಂದ್ಬಿಡ್ತದೆ 20 ನಿಮಿಷಕ್ಕ. ಆಮೇಲೆ ನಮ್ಗೆ ಏನನ್ನ ದಪ್ಪ ತೆಳ್ಳಗಾಗ್ಬೇಕಂದ್ರೂ ಇದರಲ್ಲೇ ಬರ್ತದ. ಆಮೇಲೆ ಏನನ್ನ ಪೇನ್ ಇದ್ರೂ ಇದರಲ್ಲೇ ಬರ್ತದ. ಒಟ್ಟು ಕಾಲ್ ಜೋಮ್ ಇದ್ರೂ ಇದರಲ್ಲೇ ಬರ್ತದ, ಎಲ್ಲ ಇದ್ರಾಗೆ ಬರ್ತದ. 20 ನಿಮಿಷ ಬೇಸ್ ಹೊಡೆದು ಆಮೇಲೆ ಹಿಂಗ್ ಕೈ ಮುಚ್ಕೊಂಡು ಧ್ಯಾನ ಕೂತ್ಕೊಂಡ್ರಿ ಒಮ್ಮೆಲೆ ಸ್ವರ್ಗ ನೋಡ್ರಿ. ಮಾಡಿ, ಬರೇ ಹೇಳ್ಬಿಟ್ಟ ಕೇಳೋದಲ್ಲ, ಮಾಡಿ ನೋಡ್ರಿ 20 ನಿಮಿಷ ಹೊಡೆದು.